ಅಲ್ಲ ಇವ್ ಏನಂತಿನ, ಇದು ತಿಂದ್ರ ಏನೂ ಆಗಂಗಿಲ್ಲ ಅಂತ. ಅಲ್ಲ ಇವಂದಾರ ಏನಾರ ಐತಿ ಇಲ್ಲ, ಏನ್ ಹೋಗೈತಿ ಅಲ್ಲ ಅಂತೀನಿ. ಹಂಗೆಲ್ಲ ನುಗ್ಗಿಕಾಯಿ ತಿನ್ಬಾರ್ದಪ್ಪ, ನುಗ್ಗಿಕಾಯಿ ತಿಂದ್ರ ಅದೇ ಒಂದ್ ಮನೆ ಚಳಿ ಚಳಿ ಹಿಡಿತೈತಿ, ಜುಮ್ ಜುಮ್ ಅದ್ ನಿನಗೇನು ಆಗಂಗಿಲ್ಲೇನ?
Battery charge.
ನಮ್ಮ ಅಪ್ಪ ನುಗ್ಗಿಕಾಯಿ ತಿಂದು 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 ತಿಂದ ಅಲ್ಲ ಒಂದ್ ಸವನ ಸಂದೆ ಸಂದೆ ಚಿಕ್ಕೋಗೊಂಡು ಹುಡುಕಾಡಕ ತಿರ್ಗಾಡ್ತಾನ ನಮ್ಮಪ್ಪ.
ಅಂದಂಗ ನಿಮ್ಮ ಅಪ್ಪಾಗ ನುಗ್ಗಿಕಾಯಿ ತಿನಿಸ್ ತಿನಿಸೆ ಹೆಂಗಸೂರ್ ಚಪ್ಪಳ ಹೆಚ್ಚು ಮಾಡಿ ನಂಗಾಯ್ತು.
ಹೌದು ಮರೆ, ಅವಂತೂ ಬಿಡಂಗಿಲ್ಲ, ಜಲ್ದಿನಂತೂ ನುಗ್ಗಿಕಾಯಿ ತಿಂತಾನ. ಅಲ್ಲ ಅವಂತೂ ಬಿಡಂಗಿಲ್ಲ, ಸುಮ್ಮನೆ ಎಲ್ಲಾರ ನೋಡಿ ನಮ್ಮ ಮದುವೆನ ಮಾಡಂಗಿಲ್ಲ ಅವ. ಓ ನಾ ಮರೆ, ನಮ್ಮ ಅವ್ವ ಸತ್ತು 5 ವರ್ಷ ಆಯ್ತು, ಬರೀ ನುಗ್ಗಿಕಾಯಿ ಸಾರು ಮಾಡುತ್ತಿತ್ತೀನಿ, ನುಗ್ಗಿಕಾಯಿ ಸಾರು ಮಾಡ್ತಾನ. ಅಟ್ ತಿಂದು ತಿಂದ ನಮ್ಮ ಅಪ್ಪನ ತಾಕತ್ ಹೆಚ್ಚಾಗಿ ಬಿಟ್ಟೈತಿ.
ಹಂಗ
ಅದಕ್ಕಂತ ಹೇಳಿ ಏನು ನೋಡು ನಿಂಗೆ ತಪ್ಪಂಗಿಲ್ಲ. ಆಗ ನಿನ್ನ ತಿಂದು ತಿಂದು ಹೆಚ್ಚಾಗೈತಿ ನೋಡಿಲ್ಲ. ಹಳ್ಳಿ ಮೇಷ್ಟ್ರೊಳಗ ನುಗ್ಗಿಕಾಯಿ ತಿಂದು ತಿಂದು ಹೆಂಗ ಒಂದ ನಮ್ಮನೆ ರಗನ್ಯಾಗ ಒಳ್ಳ್ಯಾಡ್ತಿರ್ತಾನ.
ಅಲ್ಲ ಗಂಗಿ, ಹಳ್ಳಿ ಮೇಷ್ಟ್ರ ರವಿಚಂದ್ರ ಸರ್ ಹಂಗ ನಾವು ಕೆಜಿ ಗಟ್ಲೆ ತಿಂದಿಲ್ಲ. ಏನ್ ಮಾಡುದ್ರಿ ಅಪ್ಪ, ಗಂಗಿ ಗುಂಗ್ ಹಿಡಿದ ನಮ್ಮ ತಲೆ ಕ್ಯಾಟ್ ಬಟಾಟೆ ಆಗ್ಯಾವ್ರಿ. ಯಾಕಂದ್ರ ಕೂತಲ್ಲಿ ಆಕನೆ ಬರ್ತಾಳ, ನಿತ್ತಲ್ಲಿ ಆಕನೆ ಬರ್ತಾಳ್ರಿ. ಟೈಮ್ 3:30 ಆದ್ರೂ ಇನ್ನ ನಿದ್ದಿನ ಹತ್ತಲ್ರಿ, ಕಾಲು ಒತ್ತಾಟೆ ನಿಂದ್ರೋಲೋಗ್ಯಾವ್ರಿ. ಅಂತಾದ್ರಾಗ ಅವ್ರ ಅಪ್ರಿ ನನ್ನ ಮಗ ಮದ್ವಿ ಮಾಡ್ ಮದ್ವಿ ಮಾಡತ್ತೇಳಿ ಗಂಟು ಬಿದ್ದಾನ್ರಿ. ಈ ವಯಸ್ಸಿನ್ಯಾಗ ಮದ್ವಿ ಮಾಡ್ರ ಬ್ಯಾಟ್ರಿ ಅವಂದು ಬೆಳಕು ನಮ್ಮಂತವ್ರದ್ದು ಆತೈತ್ರಿ. ಇರ್ಲಿ, ಏನೇ ಆಗ್ಲಿ, ಅವಂಗ ಒಂದು ಹೈವೇ ಟೂಲ್ ಗೇಟಿಗೆ ಹೋಗಿ ಒಂದು ಅದಾರಲ್ಲೇ ಅವ್ರನ್ನ ಕರ್ಕೊಂಡು ಬಂದು ಸೂಪರ್ ಹಂಗೆ ರೆಡಿ ಮಾಡಿ ರೂಮ್ನ್ಯಾಗ ಹೊಕ್ಕಿಸಿ ಅವನ ಮಗಳ ಗಂಗಿನ ಪಟಾಯಿಸ್ಲಿಕ್ಕಂದ್ರ ನಾನು ಫೋಟೋ ಕ್ಯಾಮ್ರಾ ಮೇಲೆ ಆಣಿ ಮಾಡಿ ಹೇಳ್ತೇನ್ರಿ, ಒಟ್ಟು ಬಿಡುದಿಲ್ಲಕಿನ.
ಬಿಜರ್ಗಿ ಊರಾಗ ನಿನ್ನ ನೆನಪ ಬರ್ತೈತಿ, ಬಿಜರ್ಗಿ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ, ಮನದಾಗ ಏನೇನು ಆಗತೈತಿ. ಜಿಟಿ ಜಿಟಿ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಜಿಟಿ ಜಿಟಿ ಮಳೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನು ಆಗತೈತಿ.
ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ. ಗದ್ದಲಾಗ ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಓ ತಡ್ಕೊಳ್ಳಬೇಕ ನೋವ.
ನನ್ನ ನೋಡದಿ ಹೊಳ್ಳಿ ತೊಡಗುಂಡಿ ಕೊರಳಿಗೆ ತಾಳಿ. ಓ ತಿಳಿತ ಹೋಗ ಮಲ್ಲಿ, ತಿಳಿತ ಹೋಗ ಮಲ್ಲಿ.
ನಿಮ್ಮನ್ನ ನೋಡ್ಲೇಬೇಕು.
ಹುಚ್ಚ ಕಿತ್ತಿ ಬೀಳಂಗ ಜಾಡಸ್.
ನುಗ್ಗಿಕಾಯಿ ಬೇಕೇನ್ರಿ? ನುಗ್ಗಿಕಾಯಿ ತಾಜೆ ತಾಜೆ ನುಗ್ಗಿಕಾಯಿ, ನಮ್ಮ ತೋಟದಾಗ ಬೆಳೆದ ನುಗ್ಗಿಕಾಯಿ. ಯಾರಿಗ್ ಬೇಕು ಬರ್ರಿ ಬರ್ರಿ, ಒಮ್ಮೆ ನಾನು ನುಗ್ಗಿಕಾಯಿ ತಿಂದು ಗಂಡ್ಸ್ರ ಅಂತ ಅನ್ಸ್ಕೊ ಬರ್ರಿ.
ನಿಮ್ ಜೊತೆ ಹಂದಿ ತಿನ್ಬೇಕು.
ಏ ಗಂಗಿ, ಎಲ್ಲಿ ತಂದೀಯ ಎಳಿ ನುಗ್ಗಿಕಾಯಿ? ನನಗೂ ಬೇಕಂದ್ರ ಬೇಕ.
ಓಯ್, ನಿಮಗ ನುಗ್ಗಿಕಾಯಿ ಹಂಗೆಲ್ಲ ಕೊಡಾಕ ಬರಂಗಿಲ್ಲ. ನುಗ್ಗಿಕಾಯಿ ತಿಂದ್ರ ಸಂಧಿ ಸಂಧಿ ತಿರ್ಗ ಚಾಲು ಮಾಡ್ತಾರ.
ಮೋಡ್ಕ ತುಂಬ, ಮೋಡ್ಕ ತುಂಬಾಕ.
ಅಲ್ಲ ಗಂಗಿ, ನಾನು ಎಷ್ಟು ಸರ ನುಗ್ಗಿಕಾಯಿ ತಿಂದಿಲ್ಲ, ಎಷ್ಟು ಸರ ತಿಂದಿಲ್ಲ. ಒಂದು ಸರಾರೆ ಸಂದ್ ಸಂದ್ ತಿರ್ಗಂಗ ಆಗ್ಬೇಕಲ್ಲ ನನಗ, ಹಾಗೇ ಇಲ್ಲ.
ಅಲ್ಲ ಇವ್ ಏನಂತಿನ, ತಿಂದ್ರ ಏನೂ ಆಗಂಗಿಲ್ಲ ಅಂತ. ಅಲ್ಲ ಇವಂದಾರ ಏನಾರ ಐತಿ ಇಲ್ಲ, ಏನ್ ಹೋಗೈತಿ ಇಲ್ಲ ಅಂತೀನಿ. ಹಂಗೆಲ್ಲ ನುಗ್ಗಿಕಾಯಿ ತಿನ್ಬಾರ್ದಪ್ಪ. ನುಗ್ಗಿಕಾಯಿ ತಿಂದ್ರ ಅದೇ ಮನೆ ಚಳಿ ಚಳಿ ಇಡ್ತೈತಿ, ಜುಮ್ ಜುಮ್ ಅದ್ ನಿನಗೇನೂ ಆಗಂಗಿಲ್ಲೇನ?
ನನಗ ಜುಮ್ ಜುಮ್ಮು ಆಗಿಲ್ಲ, ತಂಡ್ ತಂಡು ಆಗಿಲ್ಲ,
ನೂಸ್ತೈತನ?
ನನಗ ನುಸುದು ಇಲ್ಲ. ನಮ್ಗ ಫುಲ್ ಚಾರ್ಜ್ ಆದೈತೆ.
Battery charge.
ಏಯ್, ನಮ್ಮ ಅಪ್ಪ ನುಗ್ಗಿಕಾಯಿ ತಿಂದು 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 ತಿಂದ ಅಲ್ಲ ಒಂದ್ ಸವನ ಸಂಧಿ ಸಂಧಿ ಚಿಕ್ಕೋಗಳು ಹುಡುಕಾಡಕ ತಿರ್ಗ್ಯಾಡ್ತಾನ ನಮ್ಮಪ್ಪ.
ಅಂದಂಗ ನಿಮ್ಮ ಅಪ್ಪಾಗ ನುಗ್ಗಿಕಾಯಿ ತಿನಿಸ್ ತಿನಿಸೆ ಹೆಂಗಸರು ಚಪ್ಪಲ ಹೆಚ್ಚು ಮಾಡಿ ನಂಗಾಯ್ತು.
ಸೊಡ್ಡ ಹೊಡಿ.
ಹೌದು ಮರಯ್ಯ, ಅವಂತೂ ಬಿಡಂಗಿಲ್ಲ, ಜಲ್ದಿನಂತೂ ನುಗ್ಗಿಕಾಯಿ ತಿಂತಾನ. ಅಲ್ಲ ಅವಂತೂ ಬಿಡಂಗಿಲ್ಲ, ಸುಮ್ಮನೆ ಎಲ್ಲಾರ ನೋಡಿ ನಮ್ಮ ಮದುವೆನ ಮಾಡಂಗಿಲ್ಲ ಅವ.
ಅದಕ್ಕ ಗಂಟು ಬಿದ್ದಾನು ಮಾರಾಯ ನಮಗ್ ಹೆಣ್ಣು ನೋಡು ಹೆಣ್ಣು ನೋಡತ್ತೇಳಿ.
ಓ ನಮ್ಮ ಮರಯ್ಯ, ನಮ್ಮ ಅವ್ವ ಸತ್ತು 5 ವರ್ಷ ಆಯ್ತು, ಬರೀ ನುಗ್ಗಿಕಾಯಿ ಸಾರು ಮಾಡುತ್ತೀನಿ, ನುಗ್ಗಿಕಾಯಿ ಸಾರು ಮಾಡ್ತಾನ. ಅಟ್ ತಿಂದು ತಿಂದ ನಮ್ಮ ಅಪ್ಪನ ತಾಕತ್ ಹೆಚ್ಚಾಗಿ ಬಿಟ್ಟೈತೋ.
ಹಂಗ
ಅದಕ್ಕಂತ ಹೇಳಿ ಏನು ನೋಡು ನಿಂಗೆ ತಪ್ಪಂಗಿಲ್ಲ ನೋಡ.
ಅಲ್ಲ ಗಂಗಿ, ನಿಮ್ಮ ಅಪ್ಪಗ ನುಗ್ಗಿಕಾಯಿ ಪಲ್ಯ ತಿನ್ನಿಸಿ ತಿನ್ನಿಸಿ ಅವನ ಹಂಗ ಹಾಳಿಗೆ ಹಚ್ಚಿದಿ.
ಗೊಂಜಾಳ.
ಇನ್ನು ಮ್ಯಾಲ ನಾ ಹೇಳ್ದಂಗ ನೀ ಕೇಳ, ನಿಮ್ಮ ಮನ್ಯಾಗ ನುಗ್ಗಿಕಾಯಿ ಪಲ್ಯನೇ ಮಾಡಬೇಡ. ಅವಾಗ ಗೊತ್ತಾದೈತಿ ನಿಮ್ಮ ಅಪ್ಪನ ತಾಕತ್ತ.
ಆಗ ನಿನ್ನ ತಿಂದು ತಿಂದು ಹೆಚ್ಚಾಗೈತಿ ನೋಡಿಲ್ಲ. ಹಳ್ಳಿ ಮೇಷ್ಟ್ರೊಳಗೆ ನುಗ್ಗಿಕಾಯಿ ತಿಂದು ತಿಂದು ಹೆಂಗ ಒಂದು ನಮ್ಮನೆ ರಗನ್ಯಾಗ ಒಳ್ಳ್ಯಾಡ್ತಿರ್ತಾನ.
ಅಲ್ಲ ಗಂಗಿ, ಹಳ್ಳಿ ಮೇಷ್ಟ್ರ ರವಿಚಂದ್ರ ಸರ್ ಹಂಗ ನಾವು ಕೆಜಿ ಗಟ್ಲೆ ತಿಂದಿಲ್ಲ. ಆಟೆ ಆಟಿಟೆ ಒಂದ್ ಎರಡು ಪೀಸ್ ಚೀಪ್ ಬಿಟ್ಟಿನಿ, ಆಟಕ್ಕ ತಂಡ ಹತ್ತುದು ಚಳಿ ಹಿಡಿದು ಹೆಂಗಾತೈತಿ?
ಒಂದೆರಡು ಪೀಸ್ ತಗೋ, ಮನಿಗ್ ಹೋಗಿ ಯಾವನೇನ್ ಮಾಡ್ಬೇಕು ಹೇಳೇನ? ಓಯ್, ನುಗ್ಗಿಕಾಯಿ ಗೊಜ್ಜು ಮಾಡ, ನುಗ್ಗಿಕಾಯಿ ಪಲ್ಯ ಮಾಡ. ಹಂಗೆ ಹೆಂಗಂದ್ರ ಮಿಟ್ರಿಗೇರ್ ಏರಂಗಿಲ್ಲ. ಒಮ್ಮೆ ಎಲ್ಲ ಥರ ಸಾರು, ನುಗ್ಗಿಕಾಯಿ ಪಲ್ಯ, ನುಗ್ಗಿಕಾಯಿ ಚಟ್ನಿ, ನುಗ್ಗಿಕಾಯಿ ಎಲ್ಲ ಒಮ್ಮೆ ಜಾಡಸ, ಮಿಟ್ರ ಗೇಜ್ ತಾನ ಏರ್ತಿರ್ತೈತಿ.
ಅಂದ ಗಂಗಿ, ಇನ್ನ ನಾ ನುಗ್ಗಿಕಾಯಿ ತಿಂದಿಲ್ಲ, ನಮ್ಮ ಮೀಟ್ರ್ ಗೇಜ ಹಿಂಗ ನ್ಯಾಶ್ ಬಂದೈತಿ. ಏನ ತಿಂದ್ರ ನೀ ಕೊಟ್ಟ ನುಗ್ಗಿಕಾಯಿ ತಿಂದ್ರ ನಾವು ಮುಟ್ಟಿಸಿ ಡಮ್ ಅನ್ಬಾರ್ದ.
ಅವಾಗ ಮಾರಾಯ ಏನು ಕೊಡ್ಬೇಕು ನಿನಗಂತೀನಿ. ನನಗ ನಾಚಿಕ್ ಬರ್ತೈತಿಪ್ಪ, ಒಂದ್ ನಮ್ನಿ ದೊಡ್ಡ ಹತ್ತೈತಿ ಅಲ್ಪನ ಅದು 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 ಅಲ್ಪನ.
ನೀನ ಹಿಂಗ ನಾಚ್ ಗ್ರೀನ್ ಸಿಗ್ನಲ್ ಕೊಟ್ಟಿ ಅಂದ ಮ್ಯಾಲ ನಮಗ ಹೆಂಗ ಹೆಂಗ ಆಗಬಾರ್ದ
ಓ ಆಯ್ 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 ಆಯ ಹೊಡಿ ನೋಡ್ತೀನಿ ನಾನು.
ಹಿಂಗತಿಯಾ?
ಶಿರೋಳ ಪೀಸ ನೀ ಬಾಳ ನೈಸ, ಬಿಜ್ಜರಿಗೆ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಅನ್ಸುತ್ತ ಈಗ ಹೆಂಗ ಅನ್ಸುತ್ತ?
ಶಿರೋಳ ಪೀಸ ನೀ ಬಾಳ ನೈಸ, ಶಿರೋಳ ಪೀಸ ನೀ ಬಾಳ ನೈಸ, ನಾಟದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತಾರ, ಚಲುವಿನ ಚಿತ್ತಾರ ಹೋಗೋಣ ಎತ್ತಾರ. ಮನೆಯೊಳಗ ನಿಂತು ಕೈಯನ್ನು ಮಾಡದೆ, ಮನೆಯಾಗ ಯಾರಿಲ್ಲ ಮಾವ ಅಲ್ಲದೆ. ಮನೆಯೊಳಗ ನಿಂತು ಕೈಯನ್ನು ಮಾಡದೆ, ಮನೆಯಾಗ ಯಾರಿಲ್ಲ ಮಾವ ಅಲ್ಲದೆ. ಚಿಕ್ಕಳಿ ಚಿಕ್ಕಳಿ ನಮ್ಮೂರ ಬೊಗಳಿ, ಚಿಕ್ಕಳಿ ಚಿಕ್ಕಳಿ ನಮ್ಮೂರ ಬೊಗಳಿ, ನಾನಿಗೆ ಬಾ ಹುಡುಗಿ ಕೊಡ್ತೇನೆ ಚಿಕ್ಕಳಿ.
ಚಲುವಿನ ಚಿತ್ತಾರ ಹೋಗೋಣ ಗಿತ್ತಾರ. ಲಾ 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 ಲಾ.
ಓ ಯಾ ಮುಲ್ಲಾ, ನಮ್ಮ ಗುರುಗಳು ಬಂದ ಇದ್ದಾನೆ.
ಓಂ ರೀಂ ಕ್ಯಾ ಅಲ್ಲಾ ಕ್ಯಾ ಬಿಸ್ಮಿಲ್ಲಾ. ಮಸೂತ್ಯಾಗ ಯಾರೂ ಇಲ್ಲ. ಈ ಹಲಕಟ್ ನನ್ನ ಮಗನ ಜೊತೆ ತಿರುಗಾಡ್ದು ಬಿಡವಳಲ್ಲ. ಚೋಡ್ರೆ ಪೈಲ ಲಡ್ಕಿ ಚೋಟ್. ಹಾ, ನಮ್ದು ಕಿ ಗುರು ಬುಡ್ ಬುಡ್ಡೆ ಸಬ್ ಮೈ ಮೇಲೆ ಬಂದೋನ್. ಈ ನಿಮ್ಮದು ಇಬ್ಬರದು ಬಿ ಸತ್ತರ್ ಬಿ ಶಾದಿ ಬಿ ನೈ ರೇ ಭಯ್ಯ, ಶಾದಿ ಬಿ ನೈ. ಶಾದಿ ಬಿ ಆದ್ರ ಈ ಫಸ್ಟ್ ನೈಟ್ ಮೇ ಈ ಹುಡುಗಿ ಸತ್ತು ಹೋಗ್ತಾಳ್. ಹೋ ಕ್ಯಾ ಅಲ್ಲ, ಈ ಪೀರ್ ಭಾಷಾ ನಾಲ್ಗಿ ಮೇ ಕಭಿ ಜೂಟ್ ಮಿಲ್ತಾ ಹೈ. ಓಂ ರೀಂ ಕ್ಯಾ ಅಲ್ಲ ಟಾರಾ ಓ ಗಲ್ಲ.
ಏನ್ರಿ ಫಕೀರ್ ಸಾಹೇಬ್ರ, ಅಲ್ಲ ಇವನು ಮದುವೆ ಆದ್ರ ಫಸ್ಟ್ ದಿನ ನಾನು ನಿಗುರ್ಕೊಂಡು ಹೋಗ್ಬಿಡ್ತೀನ ಅಂದ್ರ ಇದಕ್ಕೊಂದು ಏನು ಪರಿಹಾರ ಇಲ್ಲೇನ್ರಿ ಸಾಹೇಬ?
ಓ ಬೈ ಕುಚ್ भी ಪರಿಹಾರ नहीं भी. ಇದನ್ನು ಬಿಟ್ಟು दूसरा आदमी में यार भी शादी में होके है, ये है ये है ये मेरा है ये आद्रे ये मेरा को बाल बहुत डेंजर है रे.
ಯವ್ವಾ, ಅಲ್ಲಿ ಇವನು ಮದುವೆ ಆದಿಂದ ಫಸ್ಟ್ನ ದಿನ
शंग्या आओ आओ शंग्या भी पाओ.
ಅಲ್ರಿ, ಬಾಳೆಹಣ್ಣು ಬಿಚ್ಚಿ ಬಾಯಾಗ ಹಾಕೋಬೇಕು ಅನ್ನೋದ್ರಾಗ ಇವ್ ಯಾವ ಊರ್ ಪಕೀರ್ ಬಂದ್ರಿ? ಅಲ್ರಿ ಪಕೀರ್ ಸಾಹೇಬ್ರ, ಚಲೋ ತಂಗಿ ಒಮ್ಮೆ ರೀ ಊದ ಕೌಡಿ ಹಾಕಿ ಚಂದಂಗೆ ನೋಡ್ರಿ ನಮ್ಮ ಜಾತಕ.
ओ आओ इधर आओ. ए मेरा नाम का पीर बादशाह है, अब्बा का नाम नूर साहब है. सुरपुर ओणी रे मुल्ला एक दरगाह है हमारा, उस दुर्गा में है हमारा नालगी में झूठ मत सख्त सत्ता है. ಈ ಹುಡುಗಿ ಸತ್ತು ಹೋಗ್ತಾಳೆ ಮಗನೇ.
ಅಪ್ಪ ಸಾಹೇಬ್ರ, ಅಲ್ಲ ನಾವೇನು ಮದುವೆ ಆದ್ರ ಫಸ್ಟ್ನೇ ದಿನ ಸಾಯ್ತನಂದ್ರ ಇನ್ನೊಬ್ದಾನ್ರಿ ಹನುಮಂತ ಅಂತ, ಅವನ ಮದುವೆ ಆದ್ರ ನಾನು ಫಸ್ಟ್ ನೈಟ್ ಬರೋಬ್ಬರಿಯಾಗಿ ನಡಿತೈತಿ ನೋಡ್ರಿ.
ಹೋ ಈ ಆದ್ಮಿನೂ ಬಿಟ್ಟು ದೂಸರಾ ಆದ್ಮಿ ಬಿ ಯಾರು ಬಿ ಶಾದಿ ಬಿ ಆಗು, ಆದ್ರ ನಿನ್ನ ಬಾಳೆ ಬಂಗಾರ ಆಗುತ್ತೆ. ಇಲ್ಲ ಆದ್ರ ನಿನ್ನ ಬಾಳೆ ಈ ಸತ್ತೆ ನ ಸರ್ವ ಆಗುತ್ತೆ.
ಆಯ್ತ್ರಿ ಗುರುಗಳ. ಅಲ್ಲ, ಇವನು ಮದುವೆಯಾಗಿ ಫಸ್ಟ್ ನೈಟ್ ಮಾಡಲ್ಲ ಹಂಗ ಯಾಕೆ ಹೋಗಿ ನಾ ಇವನು ಮದುವೆಯಾಗಿ ನಾನು ಫಸ್ಟ್ ನೈಟ್ ಯಾಕೆ ಹಾಳು ಮಾಡ್ಕೊಲಿ?
ಅಲ್ರಿ, ಈ ನನ್ನ ಮಗ ಬಂದ್ ಎಲ್ಲ ಸತ್ಯನಾಶ ಮಾಡ ಬಿಟ್ಟಂಗ ಕಾಣ್ತಾನ್ರಿ. ಇವ ಕರೆ ಪಕೀರದಾನೋ ಏನು ಸುಳ್ಳು ಪಕೀರದಾನೋ ಅನ್ನೋದ ನಾ ಪತ್ತ ಹಚ್ಚ ಹಚ್ತೇನ್ರಿ.
ಹಾ ಏ ಮಗನ, ಈ ಆದ್ಮಿಗೂ ನಿನಗೂ ದುಸರ ನಡೆಯುವುದಿಲ್ಲ. ಈ ಆದ್ಮಿಗೂ ನಿನಗೂ ಲಗ್ನ ಶಾದಿ ಬಿ ಆದ್ರ ಮಗನ ಹಿಂದಿನೊಂದು ಬಾಳೆ ಎಲ್ಲ ಸರು ಸತ್ಯನಾಶ ಆಗುತ್ತೆ. ಈಕಿನೂ ಬಿಟ್ಟು ದೂಸರಾ ಯಾರಿಗೆ ಬಿ ಶಾದಿ ಆಗು.
ಅಲ್ರಿ
ಕ್ಯಾ ಅಲ್ಲ ಕ್ಯಾ ಸುಧಾ ಹೇ.
ಅಲ್ರಿ, ಓ ಬುಡ್ಡಾ ಸಾವ್ರ,
ಗುಲ್ಬರ್ಗ ಬಂದೇ ನಮಾಜ್ ಎಂಕ ತಾಪ್ ರೇ ಚೂಪ್ ರೇ ಚೂಪ್ ಎಂಕಂಚಿ ದಾವುಲ್ ಹೇ. ಗುಲ್ಬರ್ಗ ಬಂದೇ ನಮಾಜ್ ದಾವುಲ್ ಮಿಲ್ಕ್ ಸಬ್ ಒಳ್ಳೇದು ಮಾಡ್ಲಿ ಮಗನೇ, ಮರೆತು ಬಿಡು ಇವಳೊಂದು.
ಚಂದಂಗೆ ಇನ್ನೊಮ್ಮೆ ಕೌಡಿ ಊದ ಹಾಕಿ ನೋಡ್ರಿ.
ಆವ್ ಇದರಾವ್
ಇವ್ರು ಅವ್ರು ಇವ್ರು ಏನ್ ಡಾಬ್ರಾಟ ಮಾಡಕತ್ತೀರಿ ಏನ್ ಇಲ್ಲೆಲ್ಲ ಕೂಡ್ಯ?
ಮಸೂತ್ಯಾಗ ದೇವ್ರ ಎಬ್ಸೋ.
ಅಲ್ಲ ಮಗಳ, ಇವ್ ಯಾರ ಯವ್ವ? ಇವ್ ಗಾಟದಾರಿ ಮುತ್ತ ಇವ್ ಯಾರ? ನಮ್ಮ ಊರು ಮೂಲ ಸಾಬ್ರ ಕಂಡಂಗ ಕಾಣ್ತಲ್ಲ ಇವ.
ಯಪ್ಪ ಬಾರೋ ಯಪ್ಪ ಬಾ ಅಂತೀನಿ. ಅಲ್ಲ, ಇವ್ ಸಾಹೇಬ್ರವ್ರದ್ದು ಮಾತು ಒಂದು ಸುಳ್ಳಾಗಂಗಿಲ್ಲತ್ತಪ್ಪ, ಎಲ್ಲ ಕರೆನೇ ಇರ್ತಾವಂತ.
ಓ
ಹಿಂಗ
ಆ ಮಲ್ಲ ನನ್ನ ಮದುವೆ ಆದ್ರ ಫಸ್ಟ್ ನೈಟ್ ದಿನ ನನ್ನ ನಿಗುರ್ಕೊಂಡ್ ಸೋತೋಕನತ್ತಪ್ಪ, ಯಾವ ಮರ್ಗೊಂದು ಬರ್ರೋಕನಂತ.
ಮರ್ ಜಾತಾ ಹೂಂ, ಮರ್ ಜಾತಾ ಹೇ.
ನೀ ಸತ್ ಹೋಗಿ ಆತ ಮತ್ ನಿನ್ನ ಅವನು ನೀ ಸತ್ ಹೋಗುದಾರ ಅದ್ಯಾಕ ಬೇಕಾ ಫಸ್ಟ್ ನೈಟ್? ಫಸ್ಟ್ ನೈಟು ಬೇಡ, ಗಿಸ್ಟ್ ನೈಟು ಬೇಡ, ಹಂಗ ಕುಮಾರಿ ಕುಮಾರಿ ಜೈಲಲ್ತ ಆಕಿಗತೆ ಹಂಗ ಇದ್ದು ಬಿಡಿ ನೀ.
how ಏ ನಿಮ್ಮದು ಹಣಮಾಕೋ ಮೇಲೋ ಪ್ರೀತಿ ಹೇ.
ಅಪ್ಪ ನೋಡಪ್ಪ, ಆ ಹನುಮಂತ ಬುಳ್ದಾನ ಗೊತ್ತೈತಿಲ್ಲ, ಅವನ ಮದುವೆ ಆಕಿನಪ್ಪ. ಅವನ ಮದುವೆ ಆಗಿ ಫಸ್ಟ್ ನೈಟ್ ಮಾಡ್ಕೊಳಂದ್ರ ಮಾಡ್ಕೊಳಕಿನ, ಅವನ ಮದುವೆ ಆಗಾಕಿನ.
ನೈ ಬಹುತ್ ಸಚ್ಚ ಹೇ, ಬಹುತ್ ನಿಮ್ಮದು ಫಸ್ಟ್ ನೈಟ್ ಹಣಮಾಕೋ ಚಿಂತಾ ಮತ ಕರೋ ರೇ.
ಏ ಮಂಗ್ಯಾನ ಮಕ್ಕಳ್ರ್ಯಾ, ಮೊದಲ
ಈ ಹೊಲ
ಏ
ಮೊದಲ ನಾನು ಮದುವೆ ಮಾಡ್ರಿ. ಓ ಏ
ಅಲ್ರಿ, ಈ ಹೊಲ್ಕ ನನ್ನ ಮಗ ಮೂಲ ಬಂದು ಎಲ್ಲ ಹೊಲಸು ಹಿಡ್ಸಂಗೆ ಕಾಣ್ತಾನ್ರಿ. ಇವ್ನು ಇವನಿಗೊಂದು ಏನ್ರ ಮಾಡಿ ಇವ ಯಾರದಾನ ಅನ್ನೋದು ಒಂದು ಕಂಡು ಹಿಡಿದು ಇವಂಗೊಂದು ಬರೋಬ್ಬರಿ ಹಾದಿ ಹಿಡಿಸಿ ಗಂಗಿನ ಪಟಾಯಿಸ್ಲಿಕ್ಕಂದ್ರ ಈ ಮಗನೇ ಹಾರ್ಸ್ಕೊಂಡು ಹೋಗಂಗೆ ಕಾಣ್ತಾನ್ರಿ.
ಅವು ಹೋಗ್ಲಿ ಬಿಡ್ರಿ ಸಾಹೇಬ್ರ, ನಮ್ಮ ಅಪ್ಪಾಗ ಎರಡನೇ ಮದುವೆ ಆಗೋ ಯೋಗ ಐತೆ ಇಲ್ಲ ನೋಡ್ರಿ, ಸ್ವಲ್ಪ ಹಾಕಿ ನೋಡ್ರಿ ಒಂದ್ಸಲ.
ಹಾ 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 ಹಂಗ ಹೇಳವ, ಹಂಗ ಹೇಳವ.
ಓಂ ರೀಂ ಕ್ಯಾ ಅಲ್ಲಾ ಯಕ್ಕಂ ಧಮ್ ಸತ್ಯಂ ಸಾವಿರ್ ಮಿಲ್ ಕಬ್ ಕುಚ್ ಭಿ ಹೈ.
ಗಂಗಮ್ಮವ್ರ, ನಿಮ್ಮ ಅಪ್ಪಂದು ಮದ್ವೆ ಆದ್ರ ಡಮಾರ್ ಮದ್ವೆ ಆಗು ಯೋಗ ಐತಿ. ಆದ್ರ
ನನ್ನ ಮದುವೆ ಯಾವಾಗ ಐತಂತೆ? ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಓಹೋ ನನ್ನ ಮದುವೆ ಅಂತೆ.
ಸತ್ಯ ಸತ್ಯ ಸತ್ಯ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟ ಐತೆಂದು ಬೇಗ ಬಾ. ಗುರುಗಳ, ನಾ ಏನೋ ಮದುವೆ ಯೋಗ ಐತ, ನಾನು ಅವನು ಹುರುಪ್ಲೆ ಕುಣಿದು ಬಿಟ್ನಿ. ಆ ಮ್ಯಾಲ ಏನೋ ಆದ್ರೆ ಆದ್ರೆ ಅನ್ನಕತ್ತಿರ್ಲ.
ನಿಮ್ಮದು ಮದ್ವೆ ಆಗುತ್ತೆ.
ಹ್ಞೂ ಹ್ಞೂ
ಆದ್ರೆ ನಿಮ್ಮದು ಮದ್ವೆ ಆದು ಫಸ್ಟ್ ನೈಟ್ ಮೇ ಹುಡುಗಿ ಹುಡುಗಿ ಮದ್ವೆ ಆದ್ರೆ ನಿಮ್ಮ ಅಪ್ಪಂದು ಕಿಮ್ ಹುಡುಗಿ ಮದ್ವೆ ಆದ್ರೆ ಹಾ ಬಾಗಲ ಚಿಲ್ಕೊಂಡಿ ಹಾಕೊಂಡ್ ಹಾಲ್ ದೂದ್ ಪಾನಿ ಒಯ್ದ್ರಾಗ ನಿಮ್ಮ ಅಪ್ಪಂದು ಕಾಟ ಮ್ಯಾಲ್ ಡಮಾರ್ ಟರರ.
ಹಾ
ಅಪ್ಪ ನಾನು ಮದುವೆ ಅಪ್ಪ ಅಲ್ಲೋ ಮಂಗ್ಯಾನ ಮಗನ ಇನ್ಕತಕ ಐತಂದು ಈಗ ಮತ್ತೆ ಈಗ ಹಿಂಗತ್ಯಾನ?
ಮುಂದೆ ಹೆಂಗ್ರಿ
ಆ
ನಮ್ಮದು ಬಹುಶಃ ಹೆಂಗೆ ಐತಿ ಮಗಂದೆ.
ಹೆಂಗ ಮಾಡ್ಲಿ ಯವ್ವ, ಇನ್ಕತಕ ಲಗ್ನದ ಯೋಗ ಐತ, ನಾನು ಹುರುಪ್ಲೆ ಕುಣದ್ನಿ, ಈಗ ಇಲ್ಲ ತಾನು ಮಂಗ್ಯಾನ ಮಗ. ಹೆಂಗ ಮಾಡ್ಲಿ ಏ ಯವ್ವ, ಇನ್ನು ಹೆಂಗ ನಾ ತಡ್ಕೊಳ್ಳಿ ಏ
ಯಪ್ಪ?
ಏ ಚುಪ್
ಯವ್ವ,
ರೀ ಮುಂದೆ ಹೆಂಗ್ರಿ?
ಬಿಡ್ರಲೇ, ಚುಪ್ ಬೈಟು.
ಮುಂದೆ ಹಿಂಗಾರಿ ಇದು?
ಹಿಂಗೆ ಇದು ನಿಮ್ಮ ಅಪ್ಪಂದು ಹೋಗಿ ಬಿಟ್ಟೈತಿ.
ಮತ್ತೆ ಹೆಂಗ ಏನ್ ಹೊಕ್ಕೈತು?
ಶಾದಿ ಬಿ ಆದ್ರೆ ಈ ಒಂದು ತಲೆನೇ ಕೆಟ್ಟಿ ಹೋಗೈತಿ.
ಯಪ್ಪ ನೀ ಮದುವೆ ಮದುವೆ ಅಂತೀಯಲ್ಲ, ನೋಡೋನು ಏನ್ ನನ್ನ ಮದುವೆ ಅಕ್ಕತ್ಯೋ ಇಲ್ಲ ನಿನ್ನ ಮದುವೆ ಅಕ್ಕತ್ಯೋ, ಏನ್ ನಾ ಹೆಚ್ಚ ನಮ್ಮ ಚಿಕ್ಕ ಹೆಚ್ಚೋ ನೋಡೇ ಬಿಡ್ತೀನಿ ನಾನು.
ಹಾ ಓಕೆ.
ಇನ್ನು ಮ್ಯಾಲ ನನ್ನ ನಿನಕಿತ್ತಲು ನಮ್ಮ ನಿನ್ನ ಸಿಗವನ ನನಗೆ ಹೆಚ್ಚ. ನಾ ಫಸ್ಟ್ ನೈಟ್ ಮಾಡ್ಕೊಂಡ ಸಾಯವ. ಮಗಳ ಯವ್ವ ಯವ್ವ, ಇನ್ನೊಂದು ಮಾತು ಹೇಳ್ತನ ಯವ್ವ. ಯವ್ವ, ನಾನು ಮದುವೆ ಆದ್ರ ನಾನು ಸಾಯ್ತನಂತ ಹೇಳ್ತಾರಲ್ಲ ಗುರುಗಳವ್ವ, ಹಂಗೆ ಬೇಡವ್ವ.
ಏನು?
ಒಂದಿಟ ಗುರುಗಳನ್ನ ಕೇಳು, ನಾ ಮೊದಲ ಫಸ್ಟ್ ನೈಟ್ ಮಾಡ್ಕೋತನು, ಆಮೇಲೆ ಲಗ್ನ ಹಾಕನ್ಯವ್ವ. ಹಂಗೆ ಕೇಳವ್ವ, ಕೇಳ ಕೇಳಟ.
ನಿನ್ನವನು ನಮ್ಮ ಚಿಕ್ಕ ಹೆಚ್ಚ ಅನ್ನಾಗತ್ತೆ, ನಾನು ಹೋಗುದು ಹೋಗಿ ಉಣ್ಲಿ, ನಿನಗೆ ಬರಬಾರ್ದು ಬಂದು ಹೋಗ್ಲಿ.
ಏ
ವಯಸ್ಸಿನ ಮಗಳು ಮನ್ಯಾಗದಾಳ, ಮದ್ವೆ ಮಾಡಿದ್ಬಿಟ್ಟು ನಿನ್ನ ಮದ್ವೆನ ನೋಡ್ಕೋತಿಲ್ಲ. ಮದ್ವೆ ಮಾಡಿ ಫಸ್ಟ್ ಏಡ್ ಮಾಡ್ಕೊಂಡು ಚಂದಂಗಿರೋವಾಗ ನಾನು ಯಾವ್ದಾರ ಹಾಳು ಬಾವಿ ಬಿದ್ದು ಸತ್ತು ಹೋಗ್ಕಣೆಪ್ಪ, ಸತ್ತು ಹೋಗ್ಕಣ.
ಬೇಡ ಯವ್ವ ಬೇಡ, ನೀ ಸಾಯುದು ಬೇಡ, ನಾನು ಫಸ್ಟ್ ನೈಟ್ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತೀನಿ ಯವ್ವ. ಬ್ಯಾಡವ್ವ ಬ್ಯಾಡ.
ಏ ಗಂಗುಕಿ ಬಾಯಿ, ಇವಂದು ನಿಮ್ಮ ಅಪ್ಪಂದು ಬಾಳು ಎಲ್ಲ ಸುಮಾರಾಗೈತಿ.
ಆ
ಇವಂದಕ್ಕಿ ಮೊದಲು ಇಲ್ಲಿಂದ ಕಳಿಸುತ್ತೀಯೋ ನಿನ್ನೆ ಜಾಡ್ಸಂದ್ಯೋ? ಹಾವ್ ನಮ್ದಕ್ಕಿ ಬುಡ್ಡ ಸಾಬ್ ಮೈ ಮೇಲೆ ಏರಿದ್ರೆ ನಿಮ್ಮದು ಯಾರು ಬಿ ಮುಲ್ಲಾ ಬಿ ಆಗಲ್ವೇ.
ಕಳಿಸ್ತೀನಿ ಕಳಿಸ್ತೀನಿ. ಏ ಏ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಕಳಿಸ್ತೀನಿ ಕಳಿಸ್ತೀನಿ.
ಶಣೋ.
ಏಯ್!
ಯಪ್ಪ.
ನಮ್ಮನ ಅಲ್ಲ ಮಗನ, ನಾನು ಇಲ್ಲಿ ಕಳಿಸಿ ನಮ್ಮ ಮಗಳನ್ನ ಜೋಡಿ ಏನು ಕಾಮಿಡಿ ಆಡ್ತೀರ ಮಕ್ಕಳ ಕಾಮಿಡಿ.
ಏ ಮಗಂದುಕ್ಕಿ,
ರೀ ಸಂಗಣ್ಣ ಮಾವಾರ, ನಿಮ್ಗೊಂದು ಫಸ್ಟ್ ಕ್ಲಾಸ್ ಹೆಣ್ಣು ನೋಡಿನ್ರಿ.
ಹಾ ಹಾ ಹೇಳ. ಹಿಂಗ ಅಣ್ತಮ್ಮ.
ನಾ ಹೇಳಿನ್ರಲೇ, ನೀವ್ ಯಾಕೆ ಆ ಸಾಹೇಬನ್ ಮಾತು ಕೇಳ್ತೀರಿ?
ಅವನು ಅವನು ನೋಡ ಶೇಂಗಾ ಸೊಟ್ಟಿ ಅಂತ ಮಕ ಮಾಡ್ಕೊಂಡ ಅವನು.
ಏ ನಮ್ದುಕ್ಕಿ ಬೇಯ್ಬೇಡ.
ಅವನ ಮಾತು ಕೇಳಬೇಡ್ರಿ.
ಹಾ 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 ಹೇಳ್ತಮ್ಮ, ಹೇಳ ಹೇಳ.
ನಾ ಒಟ್ಟ ನಿಮಗ್ ಒಂದು ಗಂಟು ಹಾಕಿ ನಿಮ್ಮ ಹಳಿ ಲೇವಿ ಗಂಟು ಬಿಚ್ಚಲಾಕ ಹಸ್ತನ್ರಿ.
ಹಾ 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 ಹಂಗ ಮಾಡ್ಬೇಕು ತಮ್ಮ.
ಹಾ, ನೀವು ಒಟ್ಟ ವಿಚಾರ ಮಾಡ್ರಿ. ಈಗ ನಾವು ನೀವು ಬಸ್ ಸ್ಟ್ಯಾಂಡ್ ಚಾ ಕುಡ್ದು ಬರ್ರಿ.
ಏ ಚುಪ್ರೇ ಕಡು ಸಾಲೆ ಮೇ ದೇಖ್ತಾ ಹೋ. ಏ ಗಂಗಮ್ಮ, ನಾನು ಹೇಳಿದೆ ನಮ್ದು ದೇವ್ರ ಇಲ್ಲಿ ಬಾಳು ನಿಂದಿರುದಿಲ್ಲ.
ಏನು?
ಇವ್ರದಕ್ಕೆ ಕಳಿಸ್ತೀಯೋ ನಿಮ್ಮದಕ್ಕೆ ಬಿಡಿಸಂದ್ಯೋ ಮ್ಯಾಗಿಂದು.
ಇಲ್ಲ ಇಲ್ಲ, ನೀನು ಹೇಳು ಹೇಳು, ನಾನು ಕಳಿಸ್ತೀನಿ.
ಹಾ ಹೇಳ್ತೆ. ಏ ಮಗಂದಕ್ಕೆ ಕಳಿಸಿ ಬಿಡು ಒಂದು.
ಯಪ್ಪ, ಏನ್ ಮೇಲೆ ನುಗ್ಗೆಕಾಯಿ ಸಾರು ಮಾಡಂಗಿಲ್ಲ, ಹೋಗ.
ಹಾ ಗಂಗಮ್ಮ, ನಮ್ಮದಕ್ಕೆ ನಿಮ್ಮದು ಹಣಮಾಕು ಮ್ಯಾಲು ಪ್ರೀತಿ ಹೇ.
ಏನು? ಅಯ್ಯೋ, ಭಾಳ ಪ್ರೀತಿ ಇಟ್ಟೇನ್ರಿ. ನೀವು ಹೇಳ್ದಂಗ ಅವನ ಮದಿ ಮಾಡ್ಕೊಂಡ್ ಫಸ್ಟ್ ಸ್ಟಾರ್ಟ್ ಮಾಡ್ಕೋತೀನ್ರಿ.
ಓಕೆ ಓಕೆ, ನಿಮ್ಮದಕ್ಕೆ ಹೆಣ್ಮಕ್ಳು ಲಂಡೆ ಹಳದ ಜಳಕ ಮಾಡುತ್ತಾನೆ.
ಆ
ನಿಮ್ಮದಕ್ಕೆ ಗಂಗೂಬಾಯಿ ನುಗ್ಗಿಕಾಯಿ ಕೊಟ್ಟೈತಿ, ಇದು ತಿಂದು ನಾಳೆ ರೆಡಿ ಆಗ್ರಿ ಅಂತ ಹೇಳಿ ಬಿಡ್ರಿ.
ಆ
ನಿಮ್ಮದು ನುಗ್ಗಿಕಾಯಿ ಯಾವ ಅದನ್ನು ಮುಟ್ಟಿಸೋ ಜವಾಬ್ದಾರಿ ನಾವು ಮಾಡ್ತೇವೆ.
ಆಯ್ತ್ರಿ, ನೀವು ಗಂಡ್ ನೋಡಿ ಹೆಣ್ಣು ನೋಡಿ ಕಳಿಸ್ರಿ.
ಹಾ
ಆಮ್ಯಾಗ ನಿಮಗ್ ಮನಿ ಕರ್ಸಿ ನುಗ್ಗಿ ಕೊಡ್ತಾನ, ಇದನ್ನ ತಗೊಂಡ್ ಇಟ್ಕೊಂಡ್ ಕುಂಡ್ರಿ.
ಹಾವ್ ಇದರ. ಹಾ ಹಣಮಾಕು ಹೇಳಿ ನಿಮ್ಮದು ಗಂಗೂಗಿ ಬಾಯಿ ನುಗ್ಗಿಕಾಯಿ ಕೊಟ್ಟೈತಿ, ಇದನ್ನ ತಿಂದು ರೆಡಿ ಆಗಿ ಅಂತ ಐತೆ.
ಆ ಆ ಹಾ, ಆಯ್ತಪ್ಪ, ನಾ ಇನ್ನು ಹೋಗಿ ಬರ್ತೀನಿ ಸಾಹೇಬ್ರ.
ಓಕೆ, ಊದ್ ಡಾಲ್ರ. ಓಂ ರೀಂ ತರರರರ ಅವ್ರೇ ಸಂಖ್ಯಾ.
ಮಲ್ಯ, ಎಲ್ಲೇ ನಿಂದ್ರ, ನಾ ಹೋಗಿ ಬರ್ತೀನಿ.
ಅಲ್ಲ ಗಂಗಿ, ಅಂತೂ ನೀ ನನ್ನ ಲಗ್ನ ಆಗಂಗಿಲ್ಲ ನಂಗಾಯ್ತು.
ಏನು? ನಿನ್ನ ಜೋಡಿ ಯಾರು ಹಾಕ್ತಾರ? ಹೋಗ ನೀನು, ಹೋಗ. ನೇನೇಂದ್ರ ನಾ ಹೋಗ್ತೀನಿ.
ಯವ್ವ ಹೋಗಿ ಬಂದದ್ಯಾ?
ಬಾ
ಇದ್ರ ಇಬ್ಬರು ಒಳಗ ನಿನಗೆ ಇಬ್ಬರು ಒಳಗ ಒಬ್ಬರು ಲಗ್ನ ಮಾಡೇ ತೀರ್ತಾನ.
ಬಾರಯ್ಯಪ್ಪ, ನಡಿ. ತೀರಾಗ್ತಾ ನಡಿ, ಗೊತ್ತಾಯ್ತು ನಿನ್ ನನಗ.
ಮತ್ತೆ ಇವ್ರ ಇಬ್ಬರು ಬ್ಯಾಡ, ನಮ್ಮ ನಿಂಗೊಂಡಪ್ಪ ಸಿದ್ದು ಗೌಡ್ರನ್ನ ಹಾಕ್ಯಾನ ಬೇಕಾರ. ಬ್ಯಾಡ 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 ನಡಿ.
ನಡಿ ನಿನ್ನ ಅವನ್ ನಡಿ.
ಏಯಪ್ಪ ಏಯಪ್ಪ, ಈ ಹಡ್ಬಿಟ್ಟು ಅಪ್ಪ ಮಕ್ಕಳ ದಶಿಂದ ನಂದೆಲ್ಲ ಸತ್ಯನಾಶ ಮಾಡಿಬಿಟ್ರಿ, ನನ್ನೆಲ್ಲ ಹಾ ಮಾಡಿಬಿಟ್ರ. ಈ ಗಂಗಿ ಸಲಂದು ಹುಚ್ಚಿಡ್ದ ಹಂಗೆ ಹರ್ಕೊಂಡು ಮಂಗ್ಯಾನಂಗೆ ತಿರ್ಗ್ಯಾಡ್ರಿ, ಈಕೆ ನಮಗೆ ಒದಗಲಿಲ್ಲ ಬಿಡ್ರಿ. ಆ ಹಲ್ಕ ನನ್ನ ಮಗ ಹಣ್ಮ್ಯಾ ಮಗ ಮುಲ್ಲಾಗಳು ವೇಷ ಹಾಕೊಂಬರ್ತಾನ್ರಿ. ಈ ಮಗ ಹ್ಯಾಂಗ ವೇಷ ಹಾಕೊಂಬಂದಾನ ಅನ್ನೋದು ನನಗೆ ಗೊತ್ತಿಲ್ಲತ್ ಮಾಡ್ಯಾನ್ರಿ. ಮಗನ ಬಾನಿ, ಈಗೆಲ್ಲ ತೆಗಿತ ನೀನು ಹೂರ್ಣ.
तेरे नाम हमने किया है जीवन।
ಪಾರ್ವತಿ, ಪಾರ್ವತಿ, ನಿನ್ನ ಮಕ್ಕಳ ಮದುವೆಯ ಸಡಗರವನ್ನು ನೋಡಿದರೆ ಈ ಮನೆಯು ಆನಂದ ಸಾಗರದಲ್ಲಿ ತೇಲಾಡುತ್ತಿತ್ತು ಪಾರ್ವತಿ, ತೇಲಾಡುತ್ತಿತ್ತು. ನೀನು ಹೋದಾಗಿನಿಂದಲೂ ನನ್ನ ಮನೆಯು ಬಡಬಡಿ ಅನ್ನುತ್ತಿದೆ ಪಾರ್ವತಿ, ಬಡಬಡಿ ಅನ್ನುತ್ತಿದೆ. ಈ ಮನೆಗೆ ಸೊಸೆಯಂದಿರು ಕಾಲು ಇಟ್ಟಾಗಿನಿಂದಲೇ ಮಹಾಲಕ್ಷ್ಮಿಯ ಕಳೆ ಎದ್ದು ಕಾಣುತ್ತಿದೆ ಪಾರ್ವತಿ, ಎದ್ದು ಕಾಣುತ್ತದೆ. ಅವರ ನಡೆ ನುಡೆ ಆಚಾರ ಕಂಡು ಮುತ್ತಿನಂತಹ ಸೊಸೆಯಂದರು ಸಿಕ್ಕರ್ಲೆಂದು ಹೆಮ್ಮೆ ಪಡುತ್ತಿದ್ದೆ ಪಾರ್ವತಿ, ಹೆಮ್ಮೆ ಪಡುತ್ತಿದ್ದೆ. ಆದರೆ ಏನು ಮಾಡುವುದು, ಈ ಭಾಗ್ಯ ನೋಡುವ ಅದೃಷ್ಟ ನಿನಗಿಲ್ಲ ಪಾರ್ವತಿ, ನಿನಗಿಲ್ಲ.